ಏನು ಲಕ್ಕಜ್ಜಿ ಹಿಂಗೆ ಈಟ್ ಜೋರಾಗಿ ಬಡ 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 ಬತ್ತಿದೀಯ, ಎಲ್ಲಿಗೆ ಏನು ತರಕ್ಕೆ ಹೋಗಿದೆಯೇ? ಹಾಂ, ಇತ್ಲಾಗೆ ನನ್ನ ಕಡೆಗೆ ಬರಂಗ ಇದೆಯಾ? ಏನ ತಂದಿದೀಯಮ್ಮ ಸಮಾಚಾರನ?
ಏ ನಾನು ಸುಮ್ಮನೆ ಬಂದಮ್ಮ, ನಿನ್ನ ನೋಡೋಣ ಅಂತಲೇ ಬಂದೆ, ಮಾತಾಡ್ಸೋಣ ಅಂತ. ಹೆಂಗ ಇಲ್ಲೇ ನಿಂತಿದ್ದೀಯ, ಅದಕ್ಕೆ ನಾನು ಇಲ್ಲಿಗೆ ಬಂದೆ, ನಿಂತಕ್ಕೆ ಬಂದಮ್ಮ. ಯಾಕೆ ಬರೋಣ ಸುಮ್ಮನೆ ಮಾತಾಡ್ಸೋಣ ಅಂತ ಬಂದೆ, ಏನು ಮಾಡ್ತಿದ್ದೀಯಾ ಅಂತಂದೇಳಿ ಕೇಳೋಣ ಅಂತಂದೇಳಿ ಬಂದಮ್ಮ.
ಆ, ನೀನು ಸುಮ್ಮನೆ ಬರಲ್ಲ, ಏನಾದರೂ ಇದ್ರೇನೆ ಬರೋದು. ಇಲ್ಲ ಏನೋ ತಕೊಂಬದ ಕೊಡೋದು, ಇಲ್ಲ ಏನಾರ ಹೇಳೋದಿದ್ರೆ ಬರೋದು. ಇಲ್ದಿದ್ರೆ ಸುಮ್ಮ ಸುಮ್ಮನೆ ಆದ್ರೇನೆ ತಿಂಗಳಾದ್ರೂ ನಮ್ಮ ಮನೆ ಕಡೆಗೆ ತಿರುಗಿ ನೋಡಲ್ಲ. ಸುಮ್ಮನಿರಮ್ಮ, ಏನಕ್ಕೆ ಬಂದಿದೀಯ ಹೇಳು, ಏನಕ್ಕೆ ಬಂದಿದೀಯ ಅಂತಂದು ಹೇಳಿ.
ಏನಿಲ್ಲ ಕಣಮ್ಮನೆ, ನಮ್ಮ ಹುಡುಗರು ಯಾಕನ ಜ್ವರ ಬಂದು ಎರಡು ಮೂರು ದಿನದಿಂದ ಸರಿಯಾಗಿ ಊಟನೇ ಮಾಡಿದ್ದಿಲ್ಲ. ಯಾಕೆ ಅನ್ನ ಉಣ್ಸಿರು ಉಂಬಲ್ಲ, ಮುದ್ದೆ ಉಣ್ಸಿರು ತಿಂಬಲ್ಲ, ದಾಸವೆ ಕೊಟ್ಟರು ತಿಂಬಲ್ಲ. ಅದಕ್ಕೆ ಒಂದೆರಡು ಪಕಡನ ಮಾಡ್ಕೊಡೋಣ ಅಂತಂದೇಳಿ ನಿಮ್ಮ ಹಿತ್ಲಾಗೆ ಒಂದಿಟ್ಟು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ನಿಮ್ಮ ಮನೆಗೆ ಇರುತ್ತೆ, ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಅಷ್ಟೇ, ಇನ್ನೇನಿಲ್ಲ, ಏನು ಬೆಲೆ ಬಾಳ ಅಂತದೇನು ಕೇಳಂಗಿಲ್ಲ ಕಣಮ್ಮ, ಏನೋ ಇದ್ರೆ ಕೊಡ್ತೀಯ ಅಂತಂದೇಳಿ ಬಂದೆ ಅಷ್ಟೇನೆ.
ಏ ನಮ್ಮ ಹಿತ್ಲಾಗೆ ಕರ್ಬೇವಿನ ಗಿಡ ಐತೆ, ಎಲ್ಲ ಸೀಡ್ ಬರ್ದು ಎಲ್ಲ ಬೆಳಗದಂಗೆ ಆಗೈತೆ, ಎಲ್ಲ ಕಡ್ದಕ್ಕಿದೀವಿ. ಇನ್ನೊಂದ್ಸಲಿ ಹೊಸ್ದಾಗೆ ಚಿಗ್ರಿರೆ ಚೆನ್ನಾಗಿರುತ್ತೆ ಅಂತಂದೇಳಿ ನಮ್ಮ ಹುಡುಗರು ಅದೇ ಕಡ್ದಕ್ಕಿದ್ದೀವಿ. ಕರ್ಬೇವಿನ ಗಿಡ ಇಲ್ಲ, ನಾನು ಯಾರು ತಗ ಇಸ್ಕೊಂಬಂದಿದ್ದೆ ಒಂದಿಟ. ಕೊತ್ತಂಬರಿ ಸೊಪ್ಪು ಇನ್ನು ಎಲ್ಲಿರುತ್ತಮ್ಮ? ಎಲ್ಲ ಇದು ಕೆ ಪೇಟೆಗೆ ಹೋದಾಗ ಎಲ್ಲ ಒಂದಿಟ್ಟು ತಂದಿದ್ರು, ಅದೆಲ್ಲ ಹಣ್ಣು ಫ್ರಿಜ್ನಾಗ ಇಕ್ಕಿದ್ವಿ. ಓಟು ನೀರು ನಿಂತ್ಕೊಂಡಂಗಾಗಿ ಅದು ಶೀತಕ್ಕೂ ಅದಕ್ಕೂ ಎಲ್ಲ ಕೊಳ್ತಂಗಾಗಿತ್ತು, ಚಂದಕ್ಕಿರಲಿಲ್ಲ ಏನಿಲ್ಲ, ಬಿಸಿಕ್ಕಿದ್ವಮ್ಮ. ಇರಲಿಲ್ಲ ಏನಿಲ್ಲ, ಇದ್ದಿದ್ರೆ ಕೊಡ್ತಿದ್ನಮ್ಮ ನಾನು ನಿನ್ಗೇನೇ ಹೆಚ್ಚಿ.
ಏ ಇನ್ನೇನು ಮಾಡೋದು, ಮಕ್ಕಳ ಸ್ವಲ್ಪ ಒಣಗಿದ್ದೆ ಐತಿ, ಅದನ್ನೇ ಒಂದಿಟ ಪುಡಿ ಮಾಡಿ ಈರುಳ್ಳಿ ಹೆಚ್ಚಿ ಹಸ್ರುಗಾಯಿ ಹೆಚ್ಚಿ ಒಂದಿಟ್ಟು ಸೋಡಾ ಪುಡಿ ಹಾಕಿ ಎಣ್ಣೆ ಕಾಸಿ ಹಾಕಿ ಕೊಡು, ಕಮ್ ಕಮ್ಗಿರ್ತವೆ ಹುಡುಗರಿಗೆ, ನೆಗಡಿ ಕಡಿಮೆ ಆಗುತ್ತೆ, ನೆಗಡಿ ಕಡಿಮೆ ಆಗಿ ಬಾಯಿ ಕೆಟ್ಟಂಗಾಗಿರುತ್ತೆ, ಚೆನ್ನಾಗಾಗ್ತವೆ ಅಂತಂದೇಳಿ ಹೇಳ್ತು ನಮ್ಮ. ಇನ್ನೇನು ಮಾಡೋಣ, ನಿಂತಾಗೆ ಇದ್ದಿದ್ರೆ ಕೊಡ್ತೀಯ ಅಂತಂದೇಳಿ ಬಂದು ನಮ್ಮ. ಇಲ್ಲ ಅಂತಂದಂತೆ ಇನ್ನೇನು ಮಾಡೋದು, ಹಂಗೆ ಮಾಡ್ಲೇಳು.
ಯಾಕೆ ಅವಜ್ಜಿ ಲಕ್ಕಜ್ಜಿ ಹೊತ್ತು ಮುಂಚೆ ಬಂದಿತ್ತು ಸರೋಜಕ್ಕ ನಿಮ್ಮ ಮನೆ ತಕ್ಕೆ? ಅಲ್ಲ ಕಣೆ, ನಾನು ಅವಜ್ಜಿನ ಯಾಕೆ ಬಂದೆ ಅಂತಂದಂದರೆ ಸುಮ್ಮನೆ ಬಂದೆ ಅಂತಂದಂತೈತಿ. ಯಾನು ಇಲ್ದಲೇ ಬರೋರಲ್ಲ ಅವರು. ಏನಾರು ಇಸ್ಕೊಂಡು ಹೋಗೋದಿದ್ರೆ ಮಾತ್ರ ಬರೋದು, ಕೊಡೋಕ್ಕಲ್ಲ. ಇಸ್ಕೊಂಡು ಹೋಗೋಕೆ ಮಾತ್ರ ಸೂಜಿ ಹಾಕಿ ದಬಳ ತಗೊಂಡು ಹೋಗಂಗಿದ್ರೆ ಮಾತ್ರ ಬರೋದು. ಯಾತನ ಬೇಕಾಗಿದ್ರೆ, ಯಾತನ ಬೇಕಿಲ್ದಾಗ ನೀನು ಬಾರಜ್ಜಿ ಅಂತ ಕೂಗ್ಕೊಂಡ್ರು ಇಲ್ಲ, ಈಗ ಬಂದೆ ಈಗ ಬಂದೆ ಬತ್ತೀನಿ ತಡಿ ಅಂತಂದೇಳಿ ಅತ್ಲಿದ್ದ ಅತ್ಲಾಗೆ ಜಾಗ ಬಿಡ್ತಾಳೆ ಅವಜ್ಜಿ. ಈಗ ನೋಡು, ಯಾತನ ಬೇಕಾದಾಗ ಮಾತ್ರ ಎಂಥ ಬಂಗಾಳಿ ತಳ್ಕೊಂಡು ಬರ್ತಾಳೆ ಅನ್ಬೇಡ. ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತಂತೆ, ಅದಕ್ಕೆ ಬಂದಳೆ, ಇಲ್ದಿರ್ ಬತ್ತದಿಲ್ಲ. ಎಂದನ ಕರಿ ಯಾತನವನ ಈ ಸಖ್ಯ ಪಕ್ಕೆ ಯಾತನ ಮಾಡ್ಕೊಡಿವಂತೆ ಬಾ ಮನೆ ತಕ್ಕೆ ಅಂತಂದು ಕರೆದ್ರೆ ಈಗ ಬಂದೆ ಕಣಮ್ಮ ಅಂತಂದು ಹೇಳಿ ಬರಲ್ಲ ಏನಿಲ್ಲ, ಅತ್ಲಾಗೆ ಜಾಗ ಬಿಡ್ತಾಳೆ. ಹಾಂ, ಯಾತನ ಬೇಕಾದ್ರೆ ಮಾತ್ರ ನಮ್ಮ ಕೈಗಳ್ದು ಕೊಡಂಗಿದ್ರೆ ಮಾತ್ರ ಬತ್ತಾಳೆ, ಇಲ್ದಿದ್ರೆ ಬರೋದೇ ಇಲ್ಲ. ಅದಕ್ಕೆ ನಾನು ಇತ್ತಮ್ಮ ಕೊತ್ತಂಬರಿ ಸೊಪ್ಪು ಹಂಗಂದ್ರು ನಾನು ಇಲ್ಲ ಅಂದೆ, ಎಲ್ಲ ಕೊಳ್ತೋಗಿತ್ತು ಅಂತಂದು ಹೇಳಿ ಒಂದೇ ಯಾರಿಗೆ ಕೊಟ್ರು ಅವ್ರಿಗೆ ಕೊಡಬಾರ್ದು. ಯಾತನ ಎಳೆಗೆ ಸಮಯಕ್ಕೆ ಆದ್ರೆ ತಾನೇ ನಾವು ಕೊಡೋಕೆ ಬರೋದು. ಅಬ್ಬಬ್ಬಬ್ಬ, ಬರೀ ಏನೇ ಕರ್ಬೇವಿನ ಸೊಪ್ಪು ಕೊಡು ಹಂಗೆ ಬತ್ತೈತಿ. ನಾವು ಎಷ್ಟು ಕಷ್ಟಪಟ್ಟು ಸಾಕಿರ್ತೀವಿ, ಯಾತನ ಇಸ್ಕೊಂಡು ಹೋಗ್ತೀವಲ್ಲ, ಯಾತನ ಹೇಳಿದ್ದೊಂದು ಮಾಡ್ಕೊಡೋಣ ಅಂತಂದಂಬಲ್ಲ. ನಾನು ಹಂಗೆ ಅಂದ್ಕೊಂಡೆ, ಹೆಂಗ ನಿಮ್ಮನೆ ಕಡೆಗೆ ಹೋಗಿತ್ತು ಏನೋ ಪ್ಲ್ಯಾನ್ ಮಾಡ್ಕೊಂಡೆ ಗೊತ್ತಿರೋದು, ಇಲ್ದಿರ ಗೊತ್ತಿದ್ದಿಲ್ಲ ಅಂತಂದೇಳಿ ನಾನು ಅಲ್ಲಿ ಕೇಳಿದೆ ಎಲ್ಲಿಗೆ ಹೋಗ್ತೀಯ ಅಂತ. ಏ ಎಲ್ಗೂ ಇಲ್ಲ, ಇಲ್ಲೇ ಬಂದೆ ಅಂತಂದೇಳಿ ಬಂತು ನೋಡು.
ಒಂದೀಟು ಸೂಕ್ಷ್ಮ ಬಿಟ್ಕೊಡಲ್ಲ, ಇಂಥ ತಕ ಹೋಗ್ತೀನಿ ಅಂತಂದಂಬದ. ನಾನು ಹಂಗೆ ಅಂದ್ಕೊಂಡೆ, ನಿಮ್ಮಂತಕ್ಕೆ ಹೋಗೋದು ಹೋದರೆ ಅಂತಂದೇಳಿ. ಸೂಜಿ ಹಾಕಿ ದಬಳ ತಕೊಂಬರು ಅವರು, ಅತ್ತೆನೂ ಸೊಸೆ ಇಬ್ಬರು ಅಷ್ಟೇ, ಅವ್ರ ಕೈಗಳು ಮಾತ್ರ ಕಳ್ಕೊಂಬಲ್ಲ. ನಾನು ಆವಾಗಲೇ ಹಂಗೆ ಅಂದ್ಕೊಂಡೆ, ಸುಮ್ಮನೆ ಬ ಇಲ್ಲೇ ಹೋಗ್ತಿದ್ದೀನಿ ಅಂತಂದಂತು. ನಿಮ್ಮಂತಕ್ಕೆ ಹೋಗೋದು ಯಾತನೋ ಏಣಿ ಹಾಕಕ್ಕೆ ಹೋಗ್ತಾಳೆ ವೆಜ್ಜಿ ಅಂತಂದೇಳಿ ಅಂದ್ಕೊಂಡೆ. ನೋಡಿ ಬಂದಾಳು, ಅದೇ ಹೋಗಿದ್ದಾಳೆ.
ಏ ತಾಯಿ ಹಿಂಗೆ ಒಳ್ಳಾಟ ಮಾತಾಡ್ಕೊಂಡು ನಿಂತ್ಕೊಂಡ್ರಿ, ಏನು ಮಾತಾಡ್ತಾ ನಿಂತ್ಕೊಂಡಿದ್ರ? ಹಾಂ ಇಬ್ರು ಅವಜ್ಜಿ ಬೇರೆ ಬಂದಿತ್ತು, ಅವಜ್ಜಿನ ಕಳಿಸಿ ನೀವಿಬ್ಬರೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ರ?
ಏ ಯಾತಿಲ್ಲ ಅಜ್ಜಿ ಲಕ್ಕಜ್ಜಿ ಬಂದಿತ್ತು, ಯಾತಮ್ಮ ಮಕ್ಕಳಿಗೆ ಪಕಡ ಮಾಡ್ಕೊಡ್ಬೇಕು, ಚಂದಕ್ಕಿಲ್ಲ ಜ್ವರ ಬಾಯ್ಕೆಟಂಗಾಗೈತಿ, ಒಂದಿಟ್ಟು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಇದ್ರು ಕೊಡು ಅಂತಂದು ಬಂದಿತ್ತು. ಇವಳು ಅಲ್ಲಿ ಕೇಳಿಳಂತೆ, ಅದಕ್ಕೆ ಎಲ್ಲಿ ಹೋಗ್ತೀಯ ಅಜ್ಜಿ ಅಂತ, ಇಲ್ಲೇ ಬಂದೆ ಅಂತಂದಂತು. ನಾನು ಇಲ್ಲಿ ಬತ್ತಿದಂಗೆ ಯಾಕೆ ಬಂದಮ್ಮ ಅಂತಂದಂದೆ, ಯಾಕಿಲ್ಲ ಸುಮ್ಮನೆ ಬಂದೆ ನಿನ್ನ ನೋಡೋಣ ಅಂತ ಬಂದೆ ಅಂತಂದಂತು. ನಾನು ಅವಾಗ ಸರಿಯಾಗಿ ಹೇಳ್ದೆ ನೋಡು, ನೀನು ಏನೋ ಇಲ್ದಲೇ ಬರೋಲ್ಲ, ಏನೋ ಇರುತ್ತೆ ನೀನು ಬಂದರೆ ಅಂತಂದೇಳಿ ಅಂದೆ. ಆವಾಗ ಹೇಳ್ತೈತಿ, ಒಂದಿಟ್ಟು ಕರ್ಬೇವಿನ ಸೊಪ್ಪು ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಇದ್ರು ಕೊಡಮ್ಮ ಅಂತಂದೇಳಿ. ನಾನು ಇತ್ತು ಇಲ್ಲ ಅಂದೆ. ಸುಮ್ಮನೆ ಇವ್ರಿಗೆ ಕೊಡೋದ್ಕಿಂತ ಎಳಕಲ್ಲ ಮಕ್ಕಳು ಯಾಕನ ಮಾತಾಡ್ಸಿದ್ರೆ ಮಾತಾಡೋದೇ ಇಲ್ಲ ಅವ ಬೇಕಾದಾಗ, ಇವ ಮಾತ್ರ ಬಂದೈತಿ, ಅದಕ್ಕೆ ನಾನಿಲ್ಲ.
ಈಗ ಹೋಗಮ್ಮ, ಈಗ ಪಕಡ ಮಾಡ್ತಾಯಿದ್ದಾರೆ ಅಂತಂದಂತ ಹೋಗು. ಈಗ ಬೇಕಾದ್ರೆ ಎಲ್ಲಜ್ಜೆ ಮಾಡಿದೀಯೋ ಪಕಡ ಹೆಂಗೆ ಮಾಡಿದೀಯ ಅಂತಂದೇಳಿ ಹೋಗಿ ಕೂಕ. ನೀನು ಏಟತ್ ಕೂಕೊಂಡ್ರು ಒಂದು ಎರಡು ಕೊಡೋದು ಇಲ್ಲ ಕೇಳಿರೆ. ಏ ಒಂದು ಈಟಿತ್ತು ಸೀಟು ಒಂದು ಎರಡು ಎರಡು ಮಾಡಿದ್ದೆ ಹುಡುಗರಿಗೆ ಕೊಟ್ಟಿದ್ರಿ ಅಂತಂದಂತಾರೆ. ಹೋಗ ಒಬ್ರಿಗೆ ಒಂದು ಕೈಯಕ್ಕೆ ಒಂದು ಯಾತ ಯಾತದು ಕೊಡಲ್ಲ ಅವ್ರು ಮಂತಕ್ಕೆ ಹೋದ್ರೆ.
ಏ ಬಿಡು, ಅವನೇನು ಏನು ದೊಡ್ಡ ಸ್ಥಳ ಮತ್ತಕ್ಕೇನು ಹೋಗಿ ಕೇಳ್ದಿದ್ರೆ ಏನು ಒಂದೈತಿ ಹಂಗನ ಮಾಡ್ಕೊಂಬೇಳಿ ಆತನ ಮಾಡ್ಕೊಂಬೇಳು.
ಈಗ ಇವತ್ತು ಯಾರು ಹೋಗ್ತೀಯ ಕೂಲಿನ ಯಾರನ್ನ ಕರೆದಿದ್ರೆ ನಿನ್ನ?
ಏ ಯಾರು ಇಲ್ಲಮ್ಮ, ಒಂದಿಟ್ಟು ಮಳೆ ಅಂದಿಟ್ಟು ಮಾತಾಡ್ತಿದ್ರೆ ಅವ್ರವ್ರು ಇವ್ರವ್ರು ಮಿಸ್ಕೆ ಆಡ್ತಿರ್ತಾರೆ. ಒಂದಿಟ್ಟು ಮಾಡಿ ಬರ್ದಿದ್ರೆ ಯಾತದ್ದು ಇರಲ್ಲ, ನೀರಿರಲ್ಲ ಪಾರಿರಲ್ಲ. ಒಂದು ಎರಡು ದಿನ ಸೊಕೆ ಬಿಡ್ಸೋಕೋದ್ವಿ ಎಂಟು ರೂಪಾಯಿ ಕೆ ಜಿ ಅಂತಂದೇಳಿ ಅದೆಂತ ಊರ್ ತಕನ. ಇವಾಗ ಯಾತದಿಲ್ಲ ಕಂತ, ಈರುಳ್ಳಿನೂ ಇಲ್ಲ ಏನಿಲ್ಲ, ಯಾವುದು ಮುಂದಾಗಿ ಮಳೆ ಇರಲಿಲ್ವಲ್ಲ ಅವಾಗ ಯಾರು ಹಾಕಿಲ್ಲ. ಯಾರೋ ಒಬ್ರು ಇಬ್ಬರು ಮಾಡ್ತಾರೆ, ಈರುಳ್ಳಿ ಸಿಗ್ತವೆ ಅಂತಂದೇಳಿ ಹೋಗೋಣ ಅಂತಿದ್ದೆ. ಇವತ್ತು ಯಾರು ಕರ್ದಿಲ್ಲ ಕಣೆ, ನಿನ್ನೆ ಅನ್ನ ಕರೆದಿದ್ರಿ ಹೇಳು, ನಾವು ಇಬ್ಬರು ಹೋಗೋಣ. ಯಾರು ಕರ್ದಿಲ್ಲ, ನಾನು ಅದಕ್ಕೆ ಇವತ್ತು ಮಂತೆಗಿತ್ತೀನಿ ಹೋಗ್ತೀನಿ. ಒಂದಿಟ್ಟು ವಾರ ಪರ ಮಾಡಿ ನೀರು ಇಕ್ಕೊಂಡು ಮತ್ತೆ ತಿನ್ನ ಕರೆದ್ರೆ ಹೇಳು ನನಗೂ, ನಾನು ಬರ್ತೀನಿ.
ಏ ನಾನು ಎಲ್ಲೂ ಹೋಗಲ್ಲ, ನಮ್ಮ ತವ್ರ ಮನೆಗೆ ಇವತ್ತು ಮಾರಿ ಹಬ್ಬ ಮಾಡ್ತಾರೆ, ನಾನು ಅದಕ್ಕೆ ಊರಿಗೆ ಹೋಗ್ತೀನಿ, ನಾನು ಎಲ್ಲಿಗೆ ಹೋಗ್ತೀನಿ. ಆ ಅವಜ್ಜಿನೂ ಬರ್ಬೇಕಾಯ್ತಾ ಮಲಕಜ್ಜಿನ ತವ್ರ ಮನೆ ಅವಜ್ಜಿದೂ ರಂಗಪುರನೇ ಅಲ್ವಿ. ನಾನು ಹೋಗ್ಬೇಕು, ಅವಜ್ಜಿನೂ ಬರ್ಬೋದು ಅನ್ಸುತ್ತೆ ಸಾಮಾನ್ಯ. ಹೋಗಿ ತಾಂಡೆ ಕೊಟ್ಟು ಹೋಗ್ಕಳ, ಅವಜ್ಜಿಯಲ್ಲಿ ಇರ್ತಾಳೆ. ನಾನು ಇರಲ್ಲ, ನಾನು ಹೋಗ್ತೀನಿ ಊರಿಗೆ ಹೋಗ್ಬೇಕು. ಹೋಗಿ ನಮ್ಮ ಹುಡುಗರು ಫೋನ್ ಮಾಡಿದ್ರು, ಹೋಗ್ತೀನಿ.
ನೋಡು ಒಬ್ರಿಗಿಂತ ಒಬ್ಬರು ನೋಡು, ತವ್ರ ಮನೆಗೆ ದೇವ್ರು ಅಂತಂದಂತಳೆ ಒಂದೇ ಒಂದು ಸೊಲ್ಲು ಬಾ ಹೋಗೋಣ ನೀನು ನಮ್ಮ ಅಣ್ಣಯ್ಯರ ಮನೆಗೆ ತಮ್ಮರ ಮನೆಗೆ ಅಂತಂದೇಳಿ ಒಂದು ಸೊಲ್ಲು ಅಂಬ್ಲಿಲ್ಲ. ಅಬ್ಬಬ್ಬಬ್ಬ, ನಾನು ಏನು ಕರ್ದಿಟ್ಕೆ ಏನು ಹೋಗ್ತಿದ್ನಿ.
ಎಲ್ಲವ ಕೊತ್ತಂಬರಿ ಸೊಪ್ಪು ನಾನು ಕರ್ಬೇವಿನ ಸೊಪ್ಪು ತಗೊಂಬರ್ತೀನಿ ಅಂತ ಹೋದಳು, ಬರೀ ಕೈಯಾಗ ಬರ್ತಾಯಿದೀಯ, ಯಾರು ಕೊಡಲೇ ಇಲ್ವೇ? ಹೋಗ್ಬೇಡ ಕಣವ ಅಂತಂದಿದ್ದೀನಿ, ಹೋಗಿ ಬರೀ ಕೈಯಾಗ ಬಂದಿದ್ದೀಯ. ಏಳು ಈರುಳ್ಳಿ ಹಚ್ಕೊಂಡು ಕೂಕೊಂಡಳ, ಹೋಗಿ ಬರ್ತೈತೆ ತಾಂಬತ್ತೈತೆ ಅಂತಂದೇಳಿ ಪಕಡ ಮಾಡ್ತೀನಿ ಅಂತಂದೇಳಿ, ಆಗ ಹುಡುಗರಿಗೆ ನೆಗಡಿಗೈತೆ ಅಂತಂದೇಳಿ ಒಂದೆರಡು ಪಕಡ ಮಾಡೋಣ ಅಂತಂದೇಳಿ ಈರುಳ್ಳಿ ಹಚ್ಕೊಂಡು ಕುಂತವಳೆ. ನೀನು ಯಾತದಿಲ್ಲ, ಬರೀ ಕೈ ಬಂದಿದ್ದೀಯ, ಇನ್ನು ಊರಿಗೆ ಹೋಗ್ತೀನಿ ಅಂತಂದಂತೀಯ. ಓತು ಮುಂಚೆ ಹೋಗೋದು ಬಿಟ್ಟು ಇಟ್ಟ ತಕನ ಹಿಂಗೆ ಓಡಾಡ್ಕೊಂಡು ಬರೋಕೆ ಹೋಗಿದ್ದೀಯ. ಸುಮ್ಮ ಸುಮ್ಮನೆ ಹೋಗ್ತೀಯ ಅನ್ಬೇಡ, ಯಾತದಿಲ್ಲ, ಬರೀ ಕೈಯೇ ಬಂದಿದ್ದೀಯ.
ಹ್ಞೂ ಆಗ ನೋಡು, ಹೋಗಿ ತಪ್ಪಿಗೆ ಹೋಗ್ಳು. ನಾನು ಇಸ್ಕೊಂಬರ ನಮ್ಮ ತಗೋದೆ, ಅವ್ರ ತಗೋ ಮಾತು ಕೇಳ್ಬೇಕು. ನೀನು ಸುಮ್ಮನೆ ಬರಲ್ಲ, ಯಾಕೆ ಬಂದಿದೀಯಾ, ಏನಾರ ಇಸ್ಕೊಂಡು ಹೋಗಿದ್ರೆಯಾ ಅಂತಂದೇಳಿ ಆದಾಗ ಬಿದಾಗೆಲ್ಲ ನಿಂತ್ಕೊಂಡು ಬೈಕೆಂತಿರ್ತಾರೆ. ಹಾಂ, ಅತ್ತೆ ಸೊಸೆ ಇನ್ನೇನು ಸುಜ್ಜಿ ಹಾಕಿ ದಬ್ಳ ತಕೊಂಬರೋ ಅದು ಇದು ಅಂತಂದೇಳಿ. ಈಗ ಅವ್ರ ತಗೋ ಮಾತು ಕೇಳ್ಬೇಕು, ನೀನು ಹೋಗಿ ಸುತ್ತಾರ್ಕೊಂಬರಕ್ಕೆ ಹೋಗಿದ್ದಿ ಅಂತ ನೀನು ತಗೋ ಮಾತು ಕೇಳ್ಬೇಕು. ಯಾಕನಾತ ಮಾಡ್ಕೊಂಡ್ ತಿನ್ರಿ ತಾಯಾರ, ನಾವು ಹೋಗ್ತೀವಿ ಸುಮ್ಮನೆ. ನೀವು ಈ ಪಕಡ ಮಾಡ್ಕೊಂಡ್ ತಿನ್ನು, ಕೋಳೆನ ಮಾಡ್ಕೊಂತೀನಿ, ಯಾತನ ಮಾಡ್ಕೊಂಡ್ ತಿನ್ರಿ, ನಾನು ಹೋಗ್ತೀನಿ, ನಾನು ಹೋಗ್ಬೇಕು. ಈಗ ಅಲ್ಲ ತಿಪ್ಪಣ್ಣ, ನಿಮ್ಮ ಅಮ್ಮ ಹೋಗ್ತೇನಲ್ಲ, ನಾನು ನಿಮ್ಮ ಅಮ್ಮನ ಜೊತೆಗೆಲ್ಲ ಹೋಗೋಣ ಅಂತ ಬಂದಿದ್ದಾಗ ಅವ್ರ ಮತ್ತೆ ಯಾತ ಇಸ್ಕೊಂಡು ಹೋಗಕ್ಕೆ ಬಂದಿತ್ತು, ನಾನು ಜೊತೆಲಿ ಹೋಗೋಣ ಅಂತಂದೇಳಿ ಆಲೆ ಒಂದು ಕ್ಷಣಕ್ಕೆ ಅಲ್ಲಿಂದ ಬಂದಿದ್ದು ಕ್ಷಣಕ್ಕೆ ಹೋಗ್ಬಿಟ್ಟೈತಲ್ಲ. ನೀವೇನೋ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ? ಈರುಳ್ಳಿ ಹೆಚ್ಕೊಂಡು ಏನು ಕೋಳಿ ಗಿಳಿ ತಂದಿದ್ರೇನಾ? ಹಾಂ.
ಏ ಸುಮ್ಮನೆ ರೀ, ಯಾಕೆ ಕೋಳಿ ತರಕ್ಕೆ ದುಡ್ಡಿಲ್ಲ ಐತಿ. ನಮ್ಮ ತಗಿ ಮಳೆ ಹೋಗಿ ಮುಗ್ಲು ಸೇರೈತಿ. ಈಗ ಈ ಹುಡುಗರಿಗೆ ಯಾಕೆ ಎರಡು ಮೂರು ದಿನದಿಂದ ಜ್ವರ ಮಾತ್ರೆ ಹಾಕಿ ಹಾಕಿ ಬಾಯ್ಕೆಟ್ಟಂಗಾಗಿ ಯಾ ತುಳಸಿರು ಅಂತಿರ್ಲಿಲ್ಲ. ಅದಕ್ಕೆ ಒಂದೆರಡು ದಿನ ಒಂದೆರಡು ಪಕಡ ಮಾಡೋಣ ಅಂತಂದು ಹೇಳಿ ಇಕ್ಕಿದ್ದಾಗ ಒಜ್ಜಿ ಬೇಡ ಸುಮ್ಕಿರಮ್ಮ, ಈ ಒಜ್ಜುನೇ ಇರೋದೇ ಮಾಡ್ತೀನಿ ಅಂದರೆ ಆಗ ಅವ್ರ ಮಂತಕ್ಕೆ ಹೋಗ್ತೀನಿ, ಸರೋಜಮ್ಮರ ಮಂತಕ್ಕೆ ಹೋಗಿ ಇಸ್ಕೊಂಬತ್ತೀನಿ, ಇದ್ರ ಕೊಡ್ತಾರೆ ಬ ಇತ್ಲಾಗಿರುತ್ತೆ ಅಂತಂದು ಹೇಳಿ ಬಂತು. ಇಲ್ಲ ಅಂತಂದು ಹೇಳಿ ಬಂದು ಬತ್ತಿದ್ದಂಗೆ ಅಲೆಯ ಬ್ಯಾಗ್ ತಗೊಂಡು ಅದೇ ವಾಡ್ತಮ್ಮ.
ಈಗ ಆಗಲೇ ಚಿತ್ರಾನ್ನ ಮಾಡ್ಕೊಡ್ತೀನಿ ಅಂತಂದು ಹೇಳ್ತಿದ್ದೆ, ಇವಾಗ ಕೊಟ್ಟು ನೋಡಿ ಪಕಡ ಮಾಡ್ತೀನಿ ಅಂತಂದು ಹೇಳ್ತೀಯ, ಯಾಕೆ ಮಾಡ್ತೀಯ ನೀನು?
ಯಾಕೆ ಮಾಡ್ತಾಳೆ ಚಿತ್ರಾನ್ನ ಮಾಡಿ ಪಕಡನ್ನು ಮಾಡ್ತಾಳೆ ಹೇಳು, ಅವಳಂಗೆ ಹೇಳ್ತಾಳೆ. ಹಾಂ, ನಾನು ಬಂದಿದ್ದೀನಿ ಅಂತಂದು ಹೇಳಿ ಕೊಡ್ಬೇಕಾಗುತ್ತೆ ಅಂತಂದು ಹೇಳಿ ಹಂಗೆ ಹೇಳ್ತದಳೆ. ಯಾತನ ಮಾಡ್ಕೊಂಡ್ ತಿನ್ರಿ ತಾಯರ್, ನಾವೇನು ಕೇಳಲ್ಲ. ಹುಡುಗರುಗನ ಮಾಡ್ಕೊಂತೀನಿ, ನೀವನ ಮಾಡ್ಕೊಂಡ್ ತಿನ್ರಿ. ಹೆಂಗ ಯಾರಿಲ್ಲ, ನೀವೇ ಇಬ್ರು ಇರೋದು ದಂಪತಿಗಳು ಹುಡುಗರು. ಯಾತನ ಮಾಡ್ಕೊಂಡ್ ತಿನ್ರಿ. ಹುಡುಗರು ಮೇಲೆ ಹೇಳ್ತೀರ, ಯಾತಂತ ಮಾಡ್ಕೊಂಡ್ ತಿನ್ರಿ, ನಿಮ್ಮ ಮನೆಗಿರೋದ ನಾವೇನು ಬೇಡ ಅಂತಂದಂತೀವಿ.
ಹಂಗಲ್ಲ, ಯಾಕೆ ಯಾಕೆ ಮಾಡೋಕ್ಕೂ ಎಣ್ಣಿಲ್ಲ, ಸುಮ್ಮನೆ ನಾನೇ ಹುಡುಗರಿಗೆ ಒಂದಿಟ್ಟು ಚಿತ್ರಾನ್ನ ಮಾಡೋಣ ಅಂತಂದಂತಿದ್ದೆ. ಆಗ ಒಕ್ಕಯ್ಯ ಬಂದಿತ್ತು, ಏ ಚಿತ್ರಾನ್ನ ಏನು ಮಾಡ್ತೀಯ ಪಕಡ ಮಾಡಿಕೊಡು ಅಂತಂದಂತು. ನಾನು ಅದಕ್ಕೆ ಅವೇ ಈರುಳ್ಳಿ ಪಕಡ ಮಾಡೋಣ ಅಂತಂದೇಳಿ ಒಂದು ಇಟ್ಟು ಇಟ್ಟಿತ್ತು, ಮಾಡಿ ಕೊಡ್ತೀನಿ. ಈ ಹುಡುಗರಿಗೆ ಯಾಕೆ ಉಮ್ಲಿಲ್ಲ, ಅದಕ್ಕೆ ಮಾಡಿಕೊಡ್ತೀನಿ. ಎಲ್ಲ ಒಂದಿಟ್ಟು ಐತೆ, ಅದಕ್ಕೆ ಮಾಡಿಕೊಡ್ತೀನಿ.
ಹೋಗಿ ಮತ್ತೆ ಅವಕ್ಕೈನು ಬಂದೈತೆ, ಯತನ ಮಾಡಿ ಸರ ಸರನ ಕೊಡೋಗಿ ಮತ್ತೀಗ ಅವಕ್ಕೈನು ಉಂಡು ಹೋಗ್ತೈತಿ. ಇರಲ್ಲ, ತವ್ರ ಮನೆಗೆ ಹೋಗೋಕೆ ಬಂದೈತಿ. ಇವತ್ತೆಲ್ಲಿ ಇರ್ತೈತೆ ಅಯ್ಯಮ್ಮ ತವ್ರ ಮನೆಗೆ ಹಬ್ಬ. ಇವತ್ತಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೈತಿ, ಜೊತೆಗೆ ಹೋಗೋಣ ಅಂತಂದು ಹೇಳಿ ಎಮ್ಮಾಲೆ ಅದೇ ಬಗೀತಿ. ಈ ಅವಕ್ಕ ಎಲ್ಲಿರುತ್ತೆ ಸುಮ್ಮನೆ ಹಂಗೆ ಅಂಬತ್ತಂಗೆ ತಮಾಷೆಗೆ ನೀನು ಒಂದು ಈಟಿಟ್ಟಿತ್ತು ಅಂತಂದನ್ನು ಅದನ್ನೇ ಹೋಗಿ ಹಂಗೆ ಹೇಳ್ತಾರೆ, ಒಂದು ಈಟಿತ್ತು ಒಂದು ಎರಡು ಮಾಡಿದ್ವಿ ಅಂತಂದು ಅಂತಾರೆ ಅಂತಂದೇಳಿ ಎಲ್ಲಾನ ಹೆಂಗಸರು ಕುಡ್ಗುಂಪ್ಲಕೊಂಡಿತ್ತಾಗೆ ಮಾತಾಡ್ಕೊಂಡು ಹೋಗ್ತಾರೆ. ಯಾತನಾತು ಮಾಡಿದರೆ ಕೊಡು, ಇಲ್ದಿದ್ರೆ ಸುಮ್ಮನೆ ಒಂದು ಈಟಿತ್ತು ಪಾಟಿತ್ತು ಅಂತಂದೇಳಿ ಹೇಳಕ್ಕೋಬೇಡ. ಆಲೆ ನೋಡಿದ್ದೀನಿ ನಾನು, ನಾವು ಇದ್ದಾಗ ಒಂಥರ ಮಾತಾಡ್ತಾರೆ, ಇಲ್ದಾಗ ಒಂಥರ ಮಾತಾಡ್ತಾರೆ.
ಅಯ್ಯೋ, ನಾವ್ಯಾವಾಗ ಮಾತಾಡಿವಿ? ಸುಮ್ಮನೆ ಮಾಡ್ಕೊಂತೀನಿ ಮಾರಾಯ, ನಾನು ಅತ್ಗೆ ಬಗ್ಸೇನು, ನೀನು ಸುಮ್ಮನೆ ತಮಾಷೆ ಹಂಗಂತಂದು ಅವಳ ತಮ್ಮ ಹೇಳೋದ್ಕು ಕೇಳೋದ್ಕು ನೀನು ಸರಿಯಾಗೈತಿ. ಯಾತ ಅವ್ರ ಮನೆಗೆ ಇದ್ದಿದ್ದು ಯಾರತ್ತ ಮಾಡ್ಕೊಂಡು ಹೋಗ್ತಾರೆ, ಯಾರಂಗಂದ್ರೆ ಮರೆಯ, ಯಾರು ಅಂಬೋದಿಲ್ಲ ಏನಿಲ್ಲ. ನಾನು ಊರಿಗೆ ಹೋಗೋಣ ಜೊತೆಗೆ ಹೋಗೋಣ ಅಂತಂದೇಳಿ ಬಸ್ ಹೋಗುತ್ತೆ, ಜೊತೆಗೆ ಹೋಗೋಣ, ಅಲ್ಲಿಂದ ಗೇಟಿಂದ ನಡ್ಕೊಂಡು ಹೋಗ್ಬೇಕಲ್ಲ, ಜೊತೆ ಸಿಗುತ್ತೆ ಅಂತಂದೇಳಿ ಬಂದು ಇನ್ನೇನು ಹೋಗೈತ ವಜ್ಜಿ ಅಂತಂದ್ರೆ ನಾನು ಹೋಗ್ತೀನಿ, ನಾನೇನು ಇರಂಗಿಲ್ಲ ಏನಿಲ್ಲ. ಯಾಕನಾತು ಮಾಡ್ಕೊಂಡು ತಿನ್ನೋಗ್ರಿ. ಯಾರು ಅಡ್ಕೊಂತಾರೆ, ಯಾರು ಅಡ್ಕೊಂಬಲ್ಲ, ಅವ್ರ ಮನೆಗೆ ಏನಿರುತ್ತೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಒಳ್ಳೆಗೆ ಯಾವ ಥರ ಹೆಣ್ಮಕ್ಳು ಮಾತಾಡ್ತಾರೆ ಅಂತಂದಂಬದ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎದ್ದು ಹೋಗಿನ್ನ ಇನ್ನು ಏಟ ತಕ ಹೇಳ್ಕೊಂಡು ಕುಕಂತಿ ಅವೇನಾಗಲಿಲ್ಲ, ಬಡ್ಕೊಂಬ್ಲಿಲ್ಲ, ಜಲ್ ಜಲ್ ಮಾಡಲಿಲ್ಲ, ತಲೆ ಕೆಳ್ಕೊಡ್ಲಿಲ್ಲ. ಸುಮ್ಮನ ಹಚ್ಚಿ ಮುಂದ್ಕಿಕ್ಕೊಂಡು ಕೂಕೊಂಡು ಅಳ್ತಾರೆ ಅಂತಂದು ಅಂತಾರೆ ನೋಡಾಗ ಹಂಗೆ ಈರುಳ್ಳಿ ಹಚ್ಕೊಂಡು ಕೂಕೊಂಡು ಅಳ್ತಾ ಕೂಕ. ಇನ್ನ ಬಂದು ಬಂದವ್ರಿಗೆಲ್ಲ ಹೇಳ್ಕೊಂಡು ಎದ್ದೋಗಿ ಲಟ ಲಟ ಯಾತ್ರವನ ಎದ್ದು ಎರಡು ಮಾಡಲಿಲ್ಲ, ಇಕ್ಲಿಲ್ಲ, ಇಲ್ಲಿ ಸುಮ್ಕ ಮುದ್ರೆ ಇಕ್ಲಿಲ್ಲ, ಎದ್ದು ಹೋಗೋದು ಕಲ್ತ್ಕ ನೀಟ ತಕ ಮಾಡೋಣಂತ ಇದ್ದೀ.
ಅಯ್ಯ, ಈ ಮರದಿಂದೊಂದು ತಲೆ ತಿಂತಾನೆ. ಹೋಗು, ನೀನೇನು ಮಾಡಂಗಿಲ್ಲ ಮುಟ್ಟಂಗಿಲ್ಲ ಹೇಳ್ತಿರ್ತೀಯ, ಹೋಗತ್ಲಾಗತ್ತ. ಇನ್ನು ಕೂಕೊಂಡ್ರು ಕಷ್ಟ, ನಿಂತ್ಕೊಂಡ್ರು ಕಷ್ಟ, ಸುಮ್ಮನೆ ಒಂದೇ ಸಮಕ್ಕೆ ಹೇಳ್ತಿರ್ತೀಯ. ಹೋಗೋದು ಬದುಕಿಗ ಬಾಳಿಗ ಹಿಂಗೆ ಇರಬೇಕು ಇವೆಲ್ಲನ.
ನಮ್ಮನೆಗೆ ನಮ್ಮನೆಗೆ ನಮ್ಮಮ್ಮ ಇವಾಗ ಪಕಡ ಮಾಡುತ್ತೆ, ನಾವು ಮಾಡ್ತೀವಿ, ನಿನಗೆ ಕೊಡಲ್ಲ. ಹೈ, ನಿಮ್ಮನೆಗೆ ಪಕಡ ಮಾಡ್ತೀರಿ? ನಂಗಾರೆ ನಾನು ನಿಮ್ಮನೆಗೆ ತಿಂದು ಹೋಗ್ತೀನಿ. ಪಕಡ ಮಾಡ್ತಿದ್ರೆ ಬಾ ಹೋಗೋಣ ಒಳಕ್ಕೆ ಹೋಗಿ, ನಿಮ್ಮಮ್ಮ ಏನು ಮಾಡೈತೆ ನೋಡಿ, ನನ್ಗೊಂದೆರಡು ಕೊಡು ಹಂಗ. ಹಾಂ, ಪಕಡನ ತಿಂಬನ. ನಮ್ಮನೆಗೆ ನಾವು ಯಾವ ಥರ ಮಾಡ್ತೀವಲ್ಲ ಅವಾಗ ನಿನಗೆ ಕೊಡ್ತೀವಿ. ನಮ್ಮ ಅಪ್ಪಯ್ಯ ಹೋಗಿತೆ ಹಣ್ಣು ಬಾಳೆಹಣ್ಣು ತರುತ್ತೆ, ಅವಾಗ ನಾನು ನಿನಗೆ ಕೊಡ್ತೀನಿ. ನೀನು ಇವಾಗ ನಿಮ್ಮಮ್ಮ ಪಕಟ್ ಮಾಡುತ್ತಲ್ಲ, ನನಗೆ ಕೊಡು ಹಂಗ. ಹಾಂ, ಬಾ ಹೋಗೋಣ ಒಳಕ್ಕೆ, ತಾಂಬರ ಹೋಗಿ ನನ್ಗೊಂದೆರಡು ನಿಂಗೊಂದೆರಡು ತಿಂಬಾನ.